ನಿಮ್ಮ ಲೋಕಾಯುಕ್ತ ರಿಪೋರ್ಟ್ ದೊಡ್ಡ ರಿಪೋರ್ಟ್ ಕೊಟ್ಟವರಲ್ಲ, ದೊಡ್ಡ ರಿಪೋರ್ಟು. ಇಲ್ಲಿ ಆ ಡಿನೋಟಿಫಿಕೇಶನ್ಗೆ ಅರ್ಜಿ ಕೊಟ್ಟಿದ್ದು ಇವರು ಬಾಮೈದ್ನೆ ಅಂತ ಹೇಳ್ತಾರೆ. ಮೂಡ ಕೇಸಲ್ಲಿ ಆ ಜಾಗದ ಹದಿನೈದು ಹದಿನೈದು ಸೀಟಿಂದು ಅದು ನಕಲಿ ಸೈನ್ ಹಾಕಿ ಇವ್ರು ಬಾಮೈದ್ನೆ ಕೊಟ್ಟಿದ್ದು ಅಂತ ಹೇಳ್ತಾರೆ ಅರ್ಜಿನ. ಆ ಅರ್ಜಿ ಕೊಡ್ತಾರಲ್ಲ ಡಿನೋಟಿಫಿಕೇಶನ್ಗೆ ಬಚ್ಚೇಗೌಡರಿಗೆ, ಸದರಿ ಅರ್ಜಿಯ ಮೇಲೆ ಇಂಗ್ಲಿಷ್ನಲ್ಲಿ ಡಿ ಸಿ ಎಂ ಎಂದು ಬರೆದಿರುವಂತೆ ಕಂಡು ಬರುವ ನಮೂದನ್ನು ಯಾವಾಗ ಬರೆಯಲಾಗಿರುತ್ತದೆ? ಸದರಿ ಅರ್ಜಿಯಲ್ಲಿರುವ ಇತರೆ ಕೈಬರಹ ಅಕ್ಷರಗಳೊಂದಿಗೆ ಹೋಲಿಕೆಯಾಗುತ್ತದೆಯೇ? ಸದರಿ ಅರ್ಜಿಯಲ್ಲಿ ಸಹಿ ಮಾಡಿರುವ ಆರೋಪಿ ನಾಲ್ಕು ಅವರ ಕೈಬರಹ ಸಹಿಗೆ ಹೋಲಿಕೆಯಾಗುತ್ತದೆಯೇ? ಸದರಿ ಅರ್ಜಿಯ ಮೇಲೆ ಇರುವ ಇತರೆ ಕೈಬರಹದ ಅಕ್ಷರಗಳ ಇಂಕುಗಳಿಗೆ ಮೇಲ್ಕಂಡ ಇಂಗ್ಲಿಷ್ನಲ್ಲಿ ಡಿ ಸಿ ಎಂ ಎಂದು ಬರೆದಿರುವ ಇಂಕಿಗೆ ಹೋಲಿಕೆಯಾಗುತ್ತದೆಯೇ? ಇದೆಲ್ಲ ಬರ್ಕೊಂಡು ಹೋಗವ್ರೆ
ಎಫ್ ಎಸ್ ಎಲ್ ರಿಪೋರ್ಟಿಗೆ.
ಎಫ್ ಎಸ್ ಎಲ್ ರಿಪೋರ್ಟಿಗೆ. ಡಿ ಸಿ ಎಂ ಅಂದ್ರೆ ಯಾರು? ಯಾಕೆ ಬರ್ಕೊಂಡಿದ್ರು ಅರ್ಜಿ ಮೇಲ್ಗಡೆ ಟಾಪಲ್ಲಿ ಡಿ ಸಿ ಎಂ ಅಂತ ಹೇಳಿ? ಯಾವ ಗುರುತಿಡೋದಕ್ಕೋಸ್ಕರ ಇಟ್ಟ ಮಾಡ ಮಾರ್ಕ್ ಮಾಡಿದ್ರು ಡಿ ಸಿ ಎಂ ಅಂತ ಅರ್ಜಿ ಕೊಟ್ಟಾಗ? ನನಗೇನೂ ಗೊತ್ತಿಲ್ಲ, ಸತ್ಯವನ್ನು ಅಲ್ಲದೆ ಇನ್ನೇನೂ ನಾನು ಹೇಳಲ್ಲ. ಸತ್ಯಮೇವ ಜಯತೆ. ಏನು ಪಾರದರ್ಶಕವಾದಂಥ ತನಿಖೆ ಈ ಸರ್ಕಾರದಲ್ಲಿ, ಅಬಾ ಅಬಾ ಅಬಾ. ಎಂದೂ ಸಹ ಇಂಥ ಪಾರದರ್ಶಕತ ತನಿಖೆ ನೀವು ನೋಡೋಕ್ಕೆ ಸಾಧ್ಯವೇ ಇಲ್ಲ. ನಾನು ಎಂದೂ ಸಹ ಯಾವುದೇ ಕಾನ್ಸ್ಟಿಟ್ಯೂಷನ್ ವ್ಯವಸ್ಥೆಗಳನ್ನು ಅಪಮಾರ್ಗದಲ್ಲಿ ಇದನ್ನೆಲ್ಲ ಸರಿಪಡಿಸ್ಕೊಂಡ್ಬಿಡ್ಬೇಕು ಅಂತ ಹೋದವನಲ್ಲ. ಇವತ್ತು ಹದಿನೇಳು ವರ್ಷ ಆಗಿದೆ ಸಾಯಿ ವೆಂಕಟೇಶ್ವರ. ಒಂದು ತನಿಖೆ ನಡೆಸೋಕ್ಕೆ, ಸತ್ಯಾಂಶ ಹೊರಗಿಡ್ಲಿಕ್ಕೆ, ಕೋರ್ಟ್ ಮುಂದೆ ಆಗಿರ್ತಕ್ಕಂಥ ಕಾನೂನು ಬಾಹಿರ ಚಟುವಟಿಕೆ ಇದ್ರೆ ಹದಿನೇಳು ವರ್ಷದಿಂದ ಇದು ಜೀವಂತ ಇಟ್ಕೋಬೇಕಾ ನೀವು ಸರ್ಕಾರ? ಇದು ಎಷ್ಟು ತಿಂಗಳಲ್ಲಿ ಮಾಡಿದ್ರು ಈ ತನಿಖೆ?
ಇಲ್ಲೇ ಇದೆ.
ಹಾಂ, ಎಷ್ಟು ತಿಂಗಳಲ್ಲಿ ಆಯ್ತಿದೆ ಈ ತನಿಖೆ? ಏನು ಎಲೆಕ್ಟ್ರಿಫೈಯಿಂಗ್ ಸ್ಪೀಡು, ಸ್ಪೇಸ್ ಜೆಟ್ಟಲ್ಲಿ ತನಿಖೆ ಮುಗಿಸಿ ಕೊಟ್ಟುಬಿಟ್ರು ರಿಪೋರ್ಟ್ನ. ನಮ್ಮ ಕೇಸ್ ಹದಿನೇಳು ವರ್ಷ ಆದರೂ ಇನ್ನೂ ಬೇಕಾ ತನಿಖೆ? ನಾನೇನೋ ಯಾವನೋ ಅಧಿಕಾರಿಗೆ ಎದುರಿಸ್ಬಿಟ್ನಂತೆ ಹದಿನೇಳು ವರ್ಷದಿಂದ. ನಾನು ಎರಡನೇ ಬಾರಿ ಮುಖ್ಯಮಂತ್ರಿ ಇದ್ದಾಗ ಹತ್ತು ನಿಮಿಷದಲ್ಲಿ ಕೇಸ್ನೆಲ್ಲ ವಾಪಸ್ ತಗ್ಸೋಕಾಯ್ತಿರಲ್ಲ ನಾನು. ಯಾವನಾದ್ರೂ ಅಧಿಕಾರಿಗಳಿಗೆ ಹೇಳದ್ನ ನಾನು? ನಿಮ್ಮ ಲೋಕಾಯುಕ್ತ ರಿಪೋರ್ಟ್ ದೊಡ್ಡ ರಿಪೋರ್ಟ್ ಕೊಟ್ಟವರಲ್ಲ, ದೊಡ್ಡ ರಿಪೋರ್ಟು. ಇಲ್ಲಿ ಆ ಡಿನೋಟಿಫಿಕೇಶನ್ಗೆ ಅರ್ಜಿ ಕೊಟ್ಟಿದ್ದು ಇವರು ಬಾಮೈದ್ನೆ ಅಂತ ಹೇಳ್ತಾರೆ. ಮೂಡ ಕೇಸಲ್ಲಿ ಆ ಜಾಗದ ಹದಿನೈದು ಹದಿನೈದು ಸೀಟಿಂದು ಅದು ನಕಲಿ ಸೈನ್ ಹಾಕಿ ಇವ್ರು ಬಾಮೈದ್ನೆ ಕೊಟ್ಟಿದ್ದು ಅಂತ ಹೇಳ್ತಾರೆ ಅರ್ಜಿನ. ಆ ಅರ್ಜಿ ಕೊಡ್ತಾರಲ್ಲ ಡಿನೋಟಿಫಿಕೇಶನ್ಗೆ ಬಚ್ಚೇಗೌಡರಿಗೆ, ಸದರಿ ಅರ್ಜಿಯ ಮೇಲೆ ಇಂಗ್ಲಿಷ್ನಲ್ಲಿ ಡಿ ಸಿ ಎಂ ಎಂದು ಬರೆದಿರುವಂತೆ ಕಂಡು ಬರುವ ನಮೂದನ್ನು ಯಾವಾಗ ಬರೆಯಲಾಗಿರುತ್ತದೆ? ಸದರಿ ಅರ್ಜಿಯಲ್ಲಿರುವ ಇತರೆ ಕೈಬರಹ ಅಕ್ಷರಗಳೊಂದಿಗೆ ಹೋಲಿಕೆಯಾಗುತ್ತದೆಯೇ? ಸದರಿ ಅರ್ಜಿಯಲ್ಲಿ ಸಹಿ ಮಾಡಿರುವ ಆರೋಪಿ ನಾಲ್ಕು ಅವರ ಕೈಬರಹ ಸಹಿಗೆ ಹೋಲಿಕೆಯಾಗುತ್ತದೆಯೇ? ಸದರಿ ಅರ್ಜಿಯ ಮೇಲೆ ಇರುವ ಇತರೆ ಕೈಬರಹದ ಅಕ್ಷರಗಳ ಇಂಕುಗಳಿಗೆ ಮೇಲ್ಕಂಡ ಇಂಗ್ಲಿಷ್ನಲ್ಲಿ ಡಿ ಸಿ ಎಂ ಎಂದು ಬರೆದಿರುವ ಇಂಕಿಗೆ ಹೋಲಿಕೆಯಾಗುತ್ತದೆಯೇ? ಇದೆಲ್ಲ ಬರ್ಕೊಂಡು ಹೋಗವ್ರೆ
ಎಫ್ ಎಸ್ ಎಲ್ ರಿಪೋರ್ಟಿಗೆ.
ಎಫ್ ಎಸ್ ಎಲ್ ರಿಪೋರ್ಟಿಗೆ. ಡಿ ಸಿ ಎಂ ಅಂದ್ರೆ ಯಾರು? ಯಾಕೆ ಬರ್ಕೊಂಡಿದ್ರು ಅರ್ಜಿ ಮೇಲ್ಗಡೆ ಟಾಪಲ್ಲಿ ಡಿ ಸಿ ಎಂ ಅಂತ ಹೇಳಿ ಯಾವ ಗುರುತಿಡೋದಕ್ಕೋಸ್ಕರ ಇಟ ಮಾಡ ಮಾರ್ಕ್ ಮಾಡಿದ್ರು ಡಿ ಸಿ ಎಂ ಅಂತ ಅರ್ಜಿ ಕೊಟ್ಟಾಗ? ನನಗೇನೂ ಗೊತ್ತಿಲ್ಲ. ಸತ್ಯವನ್ನು ಅಲ್ಲದೆ ಇನ್ನೇನೂ ನಾನು ಹೇಳಲ್ಲ. ಸತ್ಯಮೇವ ಜಯತೆ. ಏನು ಪಾರದರ್ಶಕವಾದಂಥ ತನಿಖೆ ಈ ಸರ್ಕಾರದಲ್ಲಿ, ಅಬಾ ಅಬಾ ಅಬಾ. ಎಂದೂ ಸಹ ಇಂಥ ಪಾರದರ್ಶಕತ ತನಿಖೆ ನೀವು ನೋಡೋಕ್ಕೆ ಸಾಧ್ಯವೇ ಇಲ್ಲ. ನಾನು ಎಂದೂ ಸಹ ಯಾವುದೇ ಕಾನ್ಸ್ಟಿಟ್ಯೂಷನ್ ವ್ಯವಸ್ಥೆಗಳನ್ನು ಅಪಮಾರ್ಗದಲ್ಲಿ ಇದನ್ನೆಲ್ಲ ಸರಿಪಡಿಸ್ಕೊಂಡ್ಬಿಡ್ಬೇಕು ಅಂತ ಹೋದವನಲ್ಲ. ಇವತ್ತು ಹದಿನೇಳು ವರ್ಷ ಆಗಿದೆ ಸಾಯಿ ವೆಂಕಟೇಶ್ವರ. ಒಂದು ತನಿಖೆ ನಡೆಸೋಕ್ಕೆ, ಸತ್ಯಾಂಶ ಹೊರಗಿಡ್ಲಿಕ್ಕೆ, ಕೋರ್ಟ್ ಮುಂದೆ ಆಗಿರ್ತಕ್ಕಂಥ ಕಾನೂನು ಬಾಹಿರ ಚಟುವಟಿಕೆ ಇದ್ರೆ ಹದಿನೇಳು ವರ್ಷದಿಂದ ಇದು ಜೀವಂತ ಇಟ್ಕೋಬೇಕಾ ನೀವು ಸರ್ಕಾರ? ಇದು ಎಷ್ಟು ತಿಂಗಳಲ್ಲಿ ಮಾಡಿದ್ರು ಈ ತನಿಖೆ? ಹಾಂ, ಎಷ್ಟು ತಿಂಗಳಲ್ಲಿ ಆಯ್ತಿದೆ ಈ ತನಿಖೆ? ಏನು ಎಲೆಕ್ಟ್ರಿಫೈಯಿಂಗ್ ಸ್ಪೀಡು, ಸ್ಪೇಸ್ ಜೆಟ್ಟಲ್ಲಿ ತನಿಖೆ ಮುಗಿಸಿ ಕೊಟ್ಟುಬಿಟ್ರು ರಿಪೋರ್ಟ್ನ. ನಮ್ಮ ಕೇಸ್ ಹದಿನೇಳು ವರ್ಷ ಆದರೂ ಇನ್ನೂ ಬೇಕಾ ತನಿಖೆ? ನಾನೇನೋ ಯಾವನೋ ಅಧಿಕಾರಿಗೆ ಎದುರಿಸ್ಬಿಟ್ನಂತೆ ಹದಿನೇಳು ವರ್ಷದಿಂದ. ನಾನು ಎರಡನೇ ಬಾರಿ ಮುಖ್ಯಮಂತ್ರಿ ಇದ್ದಾಗ ಹತ್ತು ನಿಮಿಷದಲ್ಲಿ ಕೇಸ್ನೆಲ್ಲ ವಾಪಸ್ ತಗ್ಸೋಕಾಯ್ತಿರಲ್ಲ ನಾನು. ಯಾವನಾದ್ರೂ ಅಧಿಕಾರಿಗಳಿಗೆ ಹೇಳದ್ನ ನಾನು?
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.